ಅಂದ್ರೆ ಕಾಂಗ್ರೆಸ್ ಒಳಗಡೆನೆ ಕುದುರೆ ವ್ಯಾಪಾರ ಆಗ್ತಾ ಇದೆ ಅಂತ ಸರ್.
ಎಲ್ಲ ನೋಡಿ, ಅವೆಲ್ಲ ಸುಳ್ಳು.
ನಂಬರ್ ಕ್ಲೇಮ್ಗೆ ಬಿದ್ದಿಲ್ಲ ಸರ್.
ಅದು ಏನೋ ವ್ಯಾಪಾರ ಯಾಕೆ ಮಾಡ್ತಾರೆ? ನಾವೆಲ್ಲ ಒಂದೇ ಪಕ್ಷದವರು. ಏನೋ ಅದಕ್ಕೆ ನಾವು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ನಮ್ಮ ಅವ್ರೇನು ಏನೇನು ಮಾತಾಡ್ಕೊಂಡಿದ್ದಾರೆ ಹೈಕಮಾಂಡ್ ನಮ್ಗೆ ಗೊತ್ತಿಲ್ಲ ವಿಚಾರ. ಹೈಕಮಾಂಡವ್ರು ತೀರ್ಮಾನ ಮಾಡ್ತಾರೆ. ನಮ್ಮ ಈ ಮಧ್ಯದಲ್ಲಿ BJP ಅವರು ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಸದೃಢ ಸರ್ಕಾರ ಸರ್ ನಿಮ್ಮದು. ಸರ್, ನಿಮ್ಮದು ಸದೃಢ ಸರ್ಕಾರ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಾ, ಒಳ್ಳೆ ಆಡಳಿತ ಬರ್ತಾ ಇರುವಂಥದ್ದು. ಇಂತಹ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತಹ ಗೊಂದಲ ಬೇಕಿತ್ತ ರಾಜ್ಯ ಸರ್ಕಾರಕ್ಕೆ?
ಗೊಂದಲ ಏನಿಲ್ವಲ್ಲ, ಏನು ಗೊಂದಲ ಇದೆ?
ಮಲ್ಲಿಕಾರ್ಜುನ್ ಖರ್ಗೆ ಅವರು ಡೆಲ್ಲಿಯಿಂದ ವಾಪಸ್ ಬರ್ತಾರೆ, ಮತ್ತೆ ಡೆಲ್ಲಿಗೆ ಹೋಗ್ತಾರೆ, ರಾಹುಲ್ ಗಾಂಧಿ ಅವರು ಮೀಟಿ ಆಗ್ತಾರೆ.
ಅಲ್ಲಲ್ಲ ಅಪ್ಪ, ಅವರು ಏನು ಗೊಂದಲ ಇದೆ? ಈಗ ಅವರು ನನಗೆ ಅವ್ರಿಗೇನೇನು ಪ್ರಾಮಿಸ್ ಮಾಡಿದ್ರು ಯಾರಿಗೆ ನಮ್ಗೆ ಗೊತ್ತಿಲ್ಲ. ಏನೋ ಈಗ ಅವ್ರು ತೀರ್ಮಾನ ಮಾಡ್ತಾರೆ. ಗೊಂದಲ ಏನಿದೆ ಇದರಲ್ಲಿ?
ಅಂದರೆ ಬದಲಾವಣೆ ಖಂಡಿತ ಆಗುತ್ತೆ ಸರ್. ಹಂಗಾರೆ
ಅದಕ್ಕೂ ಹೈಕಮಾಂಡ್ ಹೇಳೋದು, ನಮಗೇನು ಗೊತ್ತಾಗುತ್ತೆ? ಅವ್ರು ಹೇಳಿದಾರಲ್ಲ, ನಾವು ಮಾತಾಡ್ಕೊಂಡು ಯಾರಿಗೂ ಗೊತ್ತಿಲ್ಲ ಅಂತ. ನಮಗೇನು ಗೊತ್ತಿದೆ? ನಮ್ಮ ಹತ್ರನೂ ಯಾರೂ ಹೇಳಿಲ್ಲ, ಉಪಮುಖ್ಯಮಂತ್ರಿಗಳು ಹೇಳಿಲ್ಲ, ನಮ್ಮ ಮುಖ್ಯಮಂತ್ರಿಗಳು ಹೇಳಿಲ್ಲ. ಅವ್ರು ಏನು ತೀರ್ಮಾನ ಮಾಡ್ಕೊಂಡಿದಾರೋ ನಮ್ಗೆ ಗೊತ್ತಿಲ್ಲ. ಏನೇ ಆದರೂ ಹೈಕಮಾಂಡ್ನವ್ರು ತೀರ್ಮಾನ ಮಾಡ್ತಾರೆ. ಅವ್ರೇನು ತೀರ್ಮಾನ ಮಾಡ್ತಾರೆ ಅದರಂತೆ ನಾವೆಲ್ಲರೂ ಬದ್ಧವಾಗಿ ನಡ್ಕೋತೀವಿ.
ಸರ್, ಒಂದು ಊಹಾಪೋಹ ಓಡಾಡ್ತಾ ಇದೆ. ಈಗಾಗಲೇ ಕೂಡ DK Shivakumar ಅವರು ಜೈಲಿಗೆಲ್ಲ ಹೋಗಿ ಏನು ಶಾಸಕರಿದ್ದಾರೆ, ಅವ್ರು ಸಹಿ ಸಂಗ್ರಹ ಮಾಡ್ತಾ ಇದ್ದಾರೆ ನಂಬರ್ ಕ್ಲೇಮ್ಗೆ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದಾರೆ.
ಯಾರಿಗೆ ನಮ್ಮನ್ನು ಸದ್ಯಕ್ಕೆ ನಮ್ಗೆ ಕೇಳೇ ಇಲ್ಲ. ನೀನು ಕೇಳಿದಾನೇನಪ್ಪ? ನಮ್ಮನ್ನು ಮಾತಾಡ್ಸಿಲ್ಲ. ಇಲ್ಲ
ಒಂದ್ ವೇಳೆ ಮಾತಾಡ್ಸಿದ್ರೆ ಸರ್, ಮನ ಒಲಿಸಿದ್ರೆ
ಎಲ್ಲ ಮಾತಾಡ್ಸಿದ್ರೆ ಬೇರೆ ವಿಚಾರ. ನಮ್ಮ ಇದುವರೆಗೆ ನಮ್ಮನ್ನು ಯಾರೂ ಸಂಪರ್ಕ ಮಾಡಿಲ್ಲ. ಸುಮ್ಮನೆ ಇವೆಲ್ಲ ಹೇಳ್ತಾರೆ ಅಷ್ಟೇ. ಈಗ ಯಾರ್ಯಾರು ಅವ್ರ ಪರವಾಗಿರೋರು ಹೋಗಿ ನಾವು ನಮಗೆ ಇಂಥ ಮುಖ್ಯಮಂತ್ರಿ ಆಗಬೇಕು ಮಾಡಲಿಕ್ಕೆ ತಪ್ಪೇನಿದೆ ಅದರಲ್ಲಿ? What is wrong ಏನಿದೆ?
ಸರ್.
ಅವ್ರ ಅಭಿಮಾನಿಗಳು ಹೋಗಿ ಕೇಳ್ತಾರೆ. ಈಗ ಸಿದ್ದರಾಮಯ್ಯ ಅಭಿಮಾನಿಗಳಿಲ್ವೇ? ಸಂದರ್ಭ ಬಂದು ಅವ್ರು ಹೋಗಿ ಕೇಳ್ಬೋದು, ಹೇಳ್ಬೋದು ಅವ್ರ ಅಭಿಪ್ರಾಯಗಳನ್ನ ಹೈಕಮಾಂಡ್ಗೆ.
ಈಗ ದಲಿತ CM ಆಗಬೇಕು ಅನ್ನೋದು ಒಂದು ಕೂಗು ಕೇಳ್ತಾ ಇದೆ ಸರ್, ಅದರಲ್ಲೂ ಕೂಡ
ಈ ನಡುವೆ ದಲಿತ CM ಕೂಡ
ಯಾರೇ ಆದರೂ ಹೈಕಮಾಂಡ್, ದಲಿತರಾಗಲಿ, ಹಿಂದುಳಿದವರು ಆಗಲಿ, ಮುಂದುವರೆದವರು ಯಾರು ಆಗಲಿ, ಯಾರಾಗಬೇಕಾದ್ರೂ ಹೈಕಮಾಂಡ್.
ಸರ್, ಒಂದು ಗೊಂದಲ ಕಾರಣ ಅಂತ ಹೇಳಿದ್ರೆ ಸರ್, ಸಿದ್ದರಾಮಯ್ಯ ಅವರು ಕೂಡ ಬಂದಿದ್ರು ಚಾಮರಾಜನಗರಕ್ಕೆ. ನಾನೇ ಮುಂಬರುವಂಥ ಎರಡು ಬಜೆಟನ್ನು ಮಂಡಿಸ್ತೇನೆ, ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ ಹೇಳ್ತಾರೆ. ಆಲ್ ಆಫ್ ಎ ಸಡನ್ ಮತ್ತೆ ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟಲ್ಲಿ ಹೇಳ್ತಾರೆ ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅಂತ. ಈ ಯಾಕೆ ಸರ್ ಅವರಲ್ಲೇ ಗೊಂದಲ ಆಗ್ತಾ ಇದೆಯಾ ಯಾಕೆ?
ಅವರು ಗೊಂದಲ ಏನಿಲ್ಲ, ಅವರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರಲ್ಲ, ನಾನು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀನಿ ಅಂತಂದು.
ಹೇಳಿಕೆ ಅಲ್ಲ, ಫಸ್ಟ್ ಡೇ ಹಂಗೆ ಹೇಳಿದ್ರು ಸರ್, ಎರಡು ಬಜೆಟ್ ನಾನೇ ಮಾಡ್ತೀನಿ ಅಂತ.
ಏನೇ ಹೇಳಿರಲಿ, ಸಾಂದರ್ಭಿಕವಾಗಿ ಏನಾದರೂ ಮಾತಾಡಿರ್ಬೋದು, ಬಟ್ ಅವ್ರು ಅಂತಿಮವಾಗಿ ಅವ್ರು ಏನು ಹೇಳ್ತಾರೆ, ಹೈಕಮಾಂಡ್ ಏನು ಹೇಳುತ್ತೆ ಹಂಗೆ ಕೇಳ್ತೀವಿ ನಾವು.
ಸರ್, ಸಾಕಷ್ಟು ವರ್ಷಗಳಿಂದ ತಾವು ಕೂಡ ಸಿದ್ದರಾಮಯ್ಯ ಅವ್ರ ಜೊತೆ ಇದ್ದೀರಾ. ಒಂದು ವೇಳೆ ಈ ರೀತಿ ಬಂದಂಥ ಸಂದರ್ಭದಲ್ಲಿ ಮುಂಬರುವ ದಿನಗಳಲ್ಲಿ ಅವ್ರ ಜೊತೆ ನಿಲ್ತೀರಾ ಸರ್?
ನಾವೆಲ್ಲರೂ ಹೈಕಮಾಂಡ್ ಈ ಆದೇಶಕ್ಕೆ ಬದ್ಧರಾಗಬೇಕಲ್ಲಪ್ಪ.
ಅಲ್ಲ, ಪರ ನಿಲ್ತೀರಾ ಅಂತ ಸರ್?
ಸಿದ್ದರಾಮಯ್ಯನವರು ಈಗ ಜೊತೆಲಿ ಇದ್ದೇ ಇರ್ತೀವಲ್ಲ, ಅವ್ರು ಮುಖ್ಯಮಂತ್ರಿ ಆಗಿದ್ದಿರ್ತೀವಿ ಇರೋದಿಲ್ಲ ಅಂತ ಹೇಳೋಕ್ಕಾಗತ್ತೆ?
ಗುಪ್ತ ಮತದಾನ ಆದರೆ ಬಲ ಬಲ ಪ್ರದರ್ಶನ ಆಗುತ್ತೆ, ಅದಕ್ಕೋಸ್ಕರನೇ ಮೆಕ್ಕೆಜೋಳ ಖರೀದಿ ಕೇಂದ್ರದ ಬದಲು ಶಾಸಕರ ಖರೀದಿ ಕೇಂದ್ರವನ್ನು ತಗೋತಾ ಇದ್ದಾರೆ ಅಂತ BJP.
ಹಾಂ ಸರ್.
ಸುಮ್ಮನೆ ಏನೇನೋ BJP ಅವ್ರು ಹೇಳ್ತಾರಪ್ಪ, ಅವರಿಗೆಲ್ಲ ತಲೆ ಕೆಡಿಸ್ಕೊಂಡು.